ಮಾಜಿ
ಒಂದು ಮನವಿ ಪತ್ರ ಕೊಡೋಕೆ ಬಂದಿದ್ದೀವಿ ಸರ್, ದಯಮಾಡಿ.
ಸೆನ್ಸಸ್ ಮೇಲೆ ಮೊದಲನೇದು Out of 294
ಬನ್ನಿ ಸರ್, ರಾಘವೇಂದ್ರ ಬನ್ನಿ.
ನೀವು 232 ಟ್ರಾನ್ಸ್ಫರ್ ವಿಡಿಯೋ ಕಂಪ್ಲೀಟ್ ಮಾಡಿದ್ದಾರೆ. Sincerely thank all the officers concerned, ಜಿಲ್ಲಾಧಿಕಾರಿಗಳು, present district election officer, all EROs, AEROs, all supervisors, BLOs, everybody concerned. ಒಳ್ಳೆಯದು. ಯಾಕೆ ನಾಲ್ಕು ಜಿಲ್ಲೆ ಮೈಸೂರಲ್ಲಿ ಮತ್ತೆ ಉತ್ತರ ಮಾಡಿದ್ರೆ ಅಲ್ಲಿ ಒಂದು ಮಕ್ಕಳನ್ನ ಮಾತನಾಡಿದ್ದಾರೆ.
ಓಕೆ ಸರ್. ಜೊತೆಗೆ ಸರ್, ನಾವು ಬಂದ್ವಿ, ನಿಮ್ಮ ಹತ್ರ ಸಿಗ್ಲಿಲ್ಲ ತಾವು. ನಮ್ಮ ರಾಜ್ಯ ಒಕ್ಕಲಿಗ ಸಂಘದಿಂದ ನಮ್ಮ ಜಿಲ್ಲೆನಲ್ಲಿ ಶೈಕ್ಷಣಿಕವಾಗಿ ಮತ್ತು ಆರೋಗ್ಯವನ್ನು ಇದು ಮಾಡೋಕ್ಕೋಸ್ಕರ ನಮಗೆ ಕೃಷಿಯಲ್ಲಿ ಜಾಗ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ ದಯಮಾಡಿ.
So I request Mysuru also. Mysuru ಇದ್ದಾರಾ? I tomorrow yes.
ಹಾಂ, ಜಿಲ್ಲೆ ಸಂಘಕ್ಕೆ ನಾವು ಮಾರ್ಕೆಟಲ್ಲಿ ಪರ್ಚೇಸ್ ಮಾಡಕ್ಕೆ ರೆಡಿ ಇದ್ದೀವಿ, ದಯಮಾಡಿ ಸರ್.
So ಅದು ಒಂದು ಬಹಳ BLO training ಮತ್ತು ನಿಮ್ಮ ಕನ್ಸರ್ನ್ ಆಫೀಸರ್ ಟ್ರೈನಿಂಗ್ ಮಾಡಿದರೆ I really appreciate. ಒಂದು ಎರಡನೇದು, ಪೊಲಿಟಿಕಲ್ ಪಾರ್ಟೀಸ್ಗೆ Meeting ಮಾಡೋದ್ರ ಬಗ್ಗೆ ನಾನು ಕೆಲವು ಹೇಳಿದ್ದೀನಿ.
ಖಂಡಿತ ಖಂಡಿತ ಖಂಡಿತ. Thank you sir.
ನಾನು ಇನ್ನು ಇನ್ನೊಂದು 10 ಡಿಸ್ಟ್ರಿಕ್ಟ್ಸ್ ಮಾತ್ರ ಪೊಲಿಟಿಕಲ್ ಪಾರ್ಟಿ.
ಬರ್ತೀವಿ ಸರ್. ಸರ್ ಬರ್ತೀವಿ. ಆಯ್ತು, ಒಂದು ನಿಮಿಷ. ಇವತ್ತು ರಾಜ್ಯ ವಕೀಲರ ಸಂಘದ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ ಇವತ್ತು DC ಅವರಿಗೆ ಒಂದು ಮನವಿ ಪತ್ರ ನೀಡಿದ್ದೀವಿ. ಏನು ಮನವಿ ಪತ್ರ ಅಂತಂದರೆ, ಇವತ್ತು ಏನು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ, ಅದು ಸರಿಯಾದ ಕ್ರಮಬದ್ಧವಾಗಿ ನಡೀತಾ ಇಲ್ಲ. ನಿಮ್ಮ ಸಮೀಕ್ಷೆದಾರರಿಗೆ ನೀವು ಸರಿಯಾಗಿ ತರಬೇತಿ ನೀಡಿಲ್ಲ. ಎಲ್ಲೋ ಒಂದು ಕಡೆ ನಮ್ಮ ಸಮುದಾಯವನ್ನು ತುಳಿಯುವಂಥ ಕೆಲಸ ಆಗ್ತಾ ಇದೆ. ಉದಾಹರಣೆಗೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಸಹ ಸೇರಿದಂಗೆ, ಕೇಂದ್ರ ಮಂತ್ರಿಗಳು ಸೋಮಣ್ಣವರು ಸೇರಿದಂಗೆ, ಹಾಗೆ ಪ್ರತಿಯೊಂದು ಗ್ರಾಮದಲ್ಲೂ ನಮಗೆ ದೂರುಗಳು ಬಂದಿದೆ. ಆದ್ದರಿಂದ ದಯಮಾಡಿ ಈ ಜಾತಿ ಸಮೀಕ್ಷೆಯನ್ನ ಮುಂದೂಡಿ, ಮೊದಲು ಸಮೀಕ್ಷೆದಾರರಿಗೆ ತರಬೇತಿ ನೀಡಿ, ನಂತರ ಈ ಸಮೀಕ್ಷೆ ಮಾಡಿಸ್ಬೇಕು ಅಂತೇಳಿ DC ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ನಾವು ರಾಜ್ಯ ವಕೀಲರ ಸಂಘದಿಂದ ಆಯೋಗಕ್ಕೂ ನಾವು ಮನವಿ ಮಾಡ್ಕೋತೀವಿ. ಸೊ ಅದರಿಂದ ಇವತ್ತೆಲ್ಲ ಒಂದು ಕಡೆ ನಾನು ನಮ್ಮ ಸಮುದಾಯಕ್ಕೆ, ನಮ್ಮ ಕುಲ ಬಾಂಧವರಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಒಂದು ಜಾತಿ ಒಕ್ಕಲಿಗ ಅಂತ ಬರ್ಸಿ, ಧರ್ಮ ಹಿಂದೂ ಅಂತ ಬರ್ಸಿ, ಉಪಜಾತಿನೂ ಒಕ್ಕಲಿಗ ಅಂತ ಬರ್ಸಿ, ಅದು ಬಿಟ್ಟು ಯಾವ ಮಾಹಿತಿನೂ ಬರ್ಸ್ಬೇಡಿ. ಯಾವ ಮಾಹಿತಿ ಕೊಡುವಂಥ ಅವಶ್ಯಕತೆ ಇಲ್ಲ. ಮಾನ್ಯ ಉಚ್ಚ ನ್ಯಾಯಾಲಯ ಸಹಿತ ಈಗ ಆದೇಶ ಮಾಡಿ ಏನು ಸಾರ್ವಜನಿಕರು ಕೊಡ್ತಾರೋ ಅದನ್ನು ಮಾತ್ರ ಮಾಹಿತಿ ತಗೋಬೇಕು, ಒತ್ತಾಯಪೂರ್ವಕ ಯಾವುದು ಮಾಹಿತಿ ತಗೋಬಾರ್ದು ಅಂತೇಳಿ ಆದೇಶ ಮಾಡಿದೆ. ಅದರಿಂದ ನಮ್ಮ ಕುಲ ಬಾಂಧವರು ದಯಮಾಡಿ ಜಾತಿ ಒಕ್ಕಲಿಗ, ಧರ್ಮ ಹಿಂದೂ, ಉಪಜಾತಿ ಒಕ್ಕಲಿಗ ಅಂತ ಬರ್ಸ್ಬೇಕು ಅಂತ ಹೇಳಿ ನಾವು ಮನವಿ ಮಾಡ್ಕೋತೀವಿ. ಹಾಗೂ ಸರ್ಕಾರ ಕೋಡ್ ನಂಬರು 1541 1541 1541 ಕೋಡಿ ಮಾತ್ರ ಬರ್ಸಿ, ಬೇರೆ ಯಾವುದು ಬರ್ಸ್ಬೇಡಿ ಅಂತೇಳಿ ಮನವಿ ಮಾಡ್ಕೋತೀವಿ. ಸರ್ಕಾರ ಈ ಸಮೀಕ್ಷೆಯನ್ನ ಮುಂದೂಡಬೇಕು, ಸಮೀಕ್ಷೆದಾರರಿಗೆ ತರಬೇತಿ ನೀಡಬೇಕು, ತದನಂತರ ಸಮೀಕ್ಷೆ ಮಾಡಿಸ್ಬೇಕು ಮನವಿ ಮಾಡ್ಕೋತೀವಿ.
ಇರು ಪ್ರೆಸ್ ಹಂಗೆ ಸರ್. ಹಿಂದೆ
ದೂರ ಬಂತು ಅಂದರೆ ಇವಾಗ ಊರ್ ಕಡೆ ಹೋಗ್ತಾರೆ, ಗೌಡ ಅಂತ ಹೇಳ್ತಾರೆ, ಕೋರ್ಟ್ ಚೇಂಜ್ ಆಗ್ತದೆ. ಎಲ್ಲ ಒಂದ್ ಕಡೆ ನಮ್ಮ ಜಾತಿಯನ್ನು ಸಮುದಾಯ ಒಡೆಯುವಂಥ ಕೆಲಸ ಅದು. ಮಾಹಿತಿ ಅಲ್ಲ ಇಲ್ಲಪ್ಪ, ಮತ್ತೆ ಅವ್ರಿಗೆ ಗೊತ್ತಾಯ್ತದೆ, ಓ ಇಲ್ಲ ಒಕ್ಕಲಿಗ ಬರ್ಸ್ಬೇಕು ಅಂತ. ಆ ಕೋರ್ಟ್ ಚೇಂಜ್ ಮಾಡಪ್ಪ ಅಂದರೆ ನಮ್ಗೆ ಆಪ್ಷನ್ಸ್ ಇಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ ಅಂತೇಳಿ ಸಮೀಕ್ಷೆದಾರರು ಹೇಳ್ತಾರೆ. ಸೊ ಅದು ಸಮಸ್ಯೆಗಳಾಗಿದೆ.
ಹಂಗಾರೆ ತರಬೇತಿ ಆಗದೆ ತರಬೇತಿ ಕೊಟ್ಟಿಲ್ಲ ಸರ್.
ಸರ್ ಹಿಂದೆ
ತರಬೇತಿನೇ ಇಲ್ಲ ಅವ್ರಿಗೆ. ಈಗ ನಿಮಗೆ ಮಾಧ್ಯಮದಲ್ಲಿ ನೋಡಿದ್ದೀರಾ, ಇವತ್ತು ಸುಮಾರು ಜನ ನೆಟ್ವರ್ಕ್ ಇಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ, ಆಪ್ಷನ್ ಬರ್ತಾ ಇಲ್ಲ, ನಮ್ಗೆ ಚೇಂಜ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಸಮೀಕ್ಷೆದಾರರು ಹೇಳೋರೆ, ನಿಮಗೆ ಮಾಧ್ಯಮದವ್ರಿಗೆ ಹೇಳೋರೆ.
ಹಂಗಾರೆ ಅವೈಜ್ಞಾನಿಕವಾಗಿ ಮಾಡ್ತಿದ್ದಾರೆ.
ನಾನು ಖಂಡಿತ ಇದು ಮತ್ತೆ ಹಳ್ಳ ಹಿಡಿತದೆ. ಇದು ಸರ್ಕಾರದ ಹಣವನ್ನು ದುರುಪಯೋಗ ಪಡ್ಕೊಂಡಂಗೆ ಆಯ್ತದೆ ಅಷ್ಟೇ. ಇದು ಸರಿಯಾದ ಕ್ರಮದಲ್ಲಿ ಆಯ್ತಾ ಇಲ್ಲ. ಇದು
ಹೋರಾಟ ಮಾಡ್ತೀರಾ ಸರ್
ಹಿಂದೆ
ಜಾತಿ ಸಮೀಕ್ಷೆ ಸರಿಯಾಗಿ ಆಗ್ತಾ ಇಲ್ಲ ನೋಡಿ.
ಈಗ? ಹೋರಾಟ ಮಾಡ್ತೀರಾ?
ಹೋರಾಟ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಹೋರಾಟ ಮಾಡೋದು ಒಂದೇ ಅದೇ ಒಂದು ಉದ್ದೇಶ ಅಲ್ಲ. ನಾವು ಸಮೀಕ್ಷೆಯನ್ನು ಕ್ರಮಬದ್ಧ ಮಾಡಿಸಿ ಅಂತೇಳಿ ಇವತ್ತು ಸಹಿತ ಹಿಂದುಳಿದ ಆಯೋಗಕ್ಕೆ ಮತ್ತೆ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀವಿ.
ಪ್ರಸೀಪ್ ಒಂದು ನಿಮಿಷ ಸರ್, ಹಿಂದೆ ಒಕ್ಕಲಿಗ ಸಮುದಾಯ ಕೆಲವು ನಾಯಕರುಗಳು ಪತ್ರಿಕಾಗೋಷ್ಠಿ ನಡೆಸಿ ಉಪಜಾತಿಗಳಲ್ಲಿ ಗಂಗಾಡ್ಕರು ಮತ್ತು ಮರಸು ಒಕ್ಕಲಿಗರು ಅಂತ ಬರ್ಸ್ಬೇಕು ಅಂತೆಲ್ಲ ಹೇಳಿದ್ದಾರೆ ಸಮುದಾಯಗಳಲ್ಲಿ.
ನಮ್ಮ ಸಮುದಾಯದ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ಉಪಜಾತಿಗಳು ಒಂದು ನಮ್ಮ ಸಾಂಪ್ರದಾಯಿಕ ಜಾತಿಗಳಿಗೋಸ್ಕರ ಮಾಡ್ತಾ ಇದೀವಿ ಹೊರತು ಅದು ದಯವಿಟ್ಟು ಇದು ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಆದ್ರಿಂದ ಎಲ್ಲರೂ ಒಕ್ಕಲಿಗರು ಅಂತ ಬರ್ಸಿ ಅಂತ ಹೇಳಿದ್ದಾರೆ. ನಾವು ಅದನ್ನೇ ಹೇಳ್ತಾ ಇದ್ದೀವಿ. ಅವತ್ತು ನಮ್ಮ ಸಭೆಯಲ್ಲಿ ಏನು ಎಲ್ಲ ಮಠಾಧೀಶರು, ನಮ್ಮೆಲ್ಲ ಪಕ್ಷಗಳ ಮುಖಂಡರುಗಳು, ನಮ್ಮೆಲ್ಲ ಶಾಸಕರುಗಳು, ನಮ್ಮೆಲ್ಲ ಜನಾಂಗದ ಮುಖಂಡರುಗಳ ಸಭೆಯಲ್ಲೂ ಅದೇ ಹೇಳೋದು. ನಾವು ನಿರ್ಧಾರ ಅಷ್ಟೇ. ಅವತ್ತು ಜಾತಿನಲ್ಲಿ ಒಕ್ಕಲಿಗರು, ಧರ್ಮ ಬಂದು ಹಿಂದೂ, ಉಪಜಾತಿಲಿ ಒಕ್ಕಲಿಗರು ಬರ್ಸ್ಬೇಕು ಅಂತ ಹೇಳಿ ಅವತ್ತು ತೀರ್ಮಾನ ಆಗಿದೆ. ನಮ್ಮ ಸ್ವಾಮೀಜಿಯವರು ಅದೇ ಹೇಳೋರೆ, ನಮ್ಮ ಮುಖಂಡರುಗಳು ಅದೇ ಹೇಳೋರೆ, ನಾವು ರಾಜ್ಯ ಒಕ್ಕಲ ಸಂಘ ಅದೇ ಹೇಳ್ತಾ ಇದೀವಿ. ಅದ್ಬಿಟ್ಟು ಯಾವ ಮಾಹಿತಿನೂ ಕೊಡಬೇಡಿ, ಅದು ಅವಶ್ಯಕತೆ ಇಲ್ಲ.
ಹಂಗಾರೆ ಮರು ಸಮೀಕ್ಷೆ.
ಸಮೀಕ್ಷೆ ಮಾಡ್ತಾ ಇರೋರು ಸಂಪೂರ್ಣವಾಗಿ ಮಾಹಿತಿ ಅವರೇ ಪಡ್ಕೊಂಡಿಲ್ಲ. ವಿಚಾರವಾಗಿ ಸಮೀಕ್ಷೆ ಮಾಡೋ ಅಲಾಟ್ ಮಾಡಿರ್ತಾರಲ್ಲ, ಅವ್ರು ಬರೋರೇ ಬೇರೆ, ಅವ್ರ ಹೆಸರೇ ಇರೋರೇ ಬೇರೆ. ಆಮೇಲೆ ಸ್ಟೂಡೆಂಟ್ಸ್ಗಳು ಮಾಡ್ತಾ ಇದ್ದಾರೆ ಕೆಲವು ತಾವು, ಇನ್ನು ಕೆಲವು ತಾವು KB ಅವರು ಇದ ಅಂಟಿಸ್ಕೊಂಡು ಹೋಗಿದ್ದಾರೆ ಮೀಟ್ರ್ ಮೇಲೆ. ಆ ಕೋಡ್ ನಂಬರ್ ಇಲ್ಲೊಂದು ಕೊಟ್ಟಿದ್ರೆ ಇನ್ನೊಂದು ಇಲ್ಲ, ಮೇಲ್ಗಡೆ ಬಿದ್ದಿ ಕೆಳಗಡೆ ಬಿದ್ದಿ ಅಂತೀವಲ್ಲ ನಾವು, ಮೇಲ್ಗಡೆ ಬಿದ್ದಿ ಕೆಳಗೆ ಬಿದ್ದಿ ನಾವು ಮಾಡೋ ಭಾಷೆಯಲ್ಲಿ ಆ ರೀತಿ ಆಗೋಗಿದೆ. ಅದು ಕ್ರಮಬದ್ಧವಾಗಿ ಆಗಿಲ್ಲ. ಮೂರನೇ ವಿಚಾರ ಏನು ಅಂತ ಹೇಳಿದ್ರೆ, ಇವಾಗ ನಮ್ಮ ರಾಜ್ಯ ಒಕ್ಕಲಿಗರ ನಿರ್ದೇಶಕರು ಹೇಳಿದ್ದಾರೆ, ಬಾಲಣ್ಣ ಮತ್ತು ರಾಘವಣ್ಣ ಅವರೆಲ್ಲ ಹೇಳಿದ್ದಾರೆ, ಧರ್ಮದಲ್ಲಿ ಹಿಂದೂ, ಜಾತಿಯಲ್ಲಿ ಒಕ್ಕಲಿಗ, ಉಪಜಾತಿ ಒಕ್ಕಲಿಗ, ಅದು ಬಿಟ್ಟು ಏನು ಬಳಸಬಾರ್ದು.
ಮಾತಾಡಿ ದೇಶ ಹಾಳಾಯ್ತು.
41541.
ಕೋಡ್ 1541 ಅಂತ ಹೇಳಿ ಬರ್ಸಿ ಅಂತ ಹೇಳಿ ನಮ್ಮ ರಾಜ್ಯ ಒಕ್ಕಲಿಗರಾಗೆ ನಮ್ಮ ನಿರ್ಮಲಾನಂದ ಸ್ವಾಮೀಜಿ, ನಮ್ಮ ಮಹಾಗುರುಗಳು ಸಭೆ ಮೇಲೆ ಸಭೆ ಮಾಡಿ ಇದನ್ನೆಲ್ಲ ಹೇಳಿದ್ದಾರೆ. ಒಕ್ಕಲಿಗ ಜಾತಿ, ಉಪಜಾತಿ ಒಕ್ಕಲಿಗ, ಧರ್ಮ ಹಿಂದೂ ಅಂತ ಹೇಳಿ ಬರ್ಸಿ ಅಂತ. ದಯವಿಟ್ಟು ನಮ್ಮ ಜನಾಂಗದವರು ಇದು ಬಿಟ್ಟು ಬೇರೆದ ಗೌಡ ಮತ್ತೊಂದು ಮಗು ನಮ್ದು ಲೋಕರುಡಿ ಮಾತುಗಳದು.
ಸರ್ಕಾರ ಶೈಕ್ಷಣಿಕ, ಸಾಮಾಜಿಕ ಮತ್ತೆ ಆರ್ಥಿಕವಾಗಿ ನಾವು
ಹೌದು, ಇದು ನಿಮ್ಮ ಆರ್ಥಿಕ ಮತ್ತು ಸಾಮಾಜಿಕ ಶಿಕ್ಷಣ ಶೈಕ್ಷಣಿಕ ಇದು ಒಂದ್ ಕಡೆಗೆ ಇಟ್ಕೊಳ್ಳವ. ನೀವು ಕೊಟ್ಟಿರೋದು 60 ಕ್ವಶನ್ ಕೊಟ್ಟಿದ್ದೀರಿ, ಯಾವ್ದಕ್ಕೆ ಉತ್ತರ ಕೊಟ್ಟು ಯಾವ್ದು ಕೊಡಬಾರ್ದು ಅಂತ ನಮಗೆ ಗೊತ್ತಿಲ್ಲ ರೀ. ನಾವೆಲ್ಲ SLC pass ಆಗಿ ಬಂದಿರೋರು. SLCಲೇ ಅದಿಲ್ವಲ್ಲ ಎಷ್ಟೊಂದು ಕ್ವಶನ್. ಇವತ್ತೆಲ್ಲ ಅಮ್ಮಮ್ಮ ಅಂತ ಹೇಳಿದ್ರೆ ನಾನು ಮಾರ್ಕ್ಸ್ಗೆ ಒಂದು ಕ್ವಶನ್ಗೆ 5-5 ಮಾರ್ಕ್ಸ್ ಕೊಡ್ತಿದ್ರು. ಒಂದು 30-25 ಮಾರ್ಕ್ಸಲ್ಲಿ ಮುಗ್ದೋಯ್ತಿತ್ತು. SLC, second PUC ಇವೆಲ್ಲ 60 ಕೊಟ್ಟಿದ್ದಾರೆ. ಇವತ್ತು ಡೆಪ್ಯೂಟಿ CM ಹೇಳಿದ್ದಾರೆ ಟೂ ಮಚ್ ಅಂತ. ನಮ್ಮ ಸೋಮಣ್ಣವ್ರು ಹೇಳಿದ್ದಾರೆ. ಯಾರು ಮಾಡಿದಾರೆ ಇದನ್ನೆಲ್ಲ ರೀ, ಎಲ್ಲಿ ಕುತ್ಕ ಮಾಡಿದಾರೆ ಅಂತ. ಅದಾದ್ಮೇಲೆ ಮಂಡ್ಯ ನಗರದಲ್ಲಿ ಎಲ್ಲಿ ಸೆಂಟರ್ ಮಾಡಿದಿರಿ ಕೋಚಿಂಗ್ ಸೆಂಟರ್ ನೀವು ತರಬೇತಿದಾರರಿಗೆ, ಸಮೀಕ್ಷೆದಾರರಿಗೆ? ಅದನ್ನ ಮಾಹಿತಿ ಕೊಡಿ. ಯಾಕೆ ಅಂತ ಹೇಳಿದ್ರೆ ಯಾರಿಗೂ ಸಂಪೂರ್ಣ ಮಾಹಿತಿ ಇಲ್ಲ. ಯಾವ ಶಾಲಾ ಶಿಕ್ಷಕರಿಗೂ ಇಲ್ಲ, ಆಮೇಲೆ ಯಾವ ಸಮಾಜ ಕಲ್ಯಾಣಕ್ಕೆ ಯಾರಿಗೂ ಇಲ್ಲ. ನಮ್ಮ ನಗರಸಭೆ ವತಿಯಿಂದ ನೇಮಿಸ್ಕೊಂಡಿದ್ದಾರೆ, ಅವ್ರಿಗೂ ಗೊತ್ತಿಲ್ಲ. ಏನು ಸೂಪರ್ವೈಸಿಂಗ್ ಮಾಡೋಕ್ಕೆ ನಮ್ಮ ನಗರಸಭೆಯಿಂದ ಬಿಟ್ಟಿದ್ದಾರೆ, ಅವ್ರಿಗೂ ಗೊತ್ತಿಲ್ಲ ಮಾಹಿತಿ ಸಂಪೂರ್ಣವಾಗಿ ಯಾವ ರೀತಿ ಏನು ಮಾಡಬೇಕು ಅನ್ನೋದು ಬಿಟ್ರೆ. ಯಾಕೆ ಅಂತ ಹೇಳಿದ್ರೆ ಇದು ಹಳ್ಳ ಹಿಡಿಯೋದಂತೂ ಗ್ಯಾರಂಟಿ. ಆಮೇಲೆ ನಾವೇ ಹಿಂದೂ ಧರ್ಮದಲ್ಲಿ ಜಾತಿ ಜಾತಿಯಸ್ಥರು ಹೊಡೆದಾಡೋ ರೀತಿ ಇದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.